ಒಂದು ಪೊಲೀಸ್ ಇನ್ಸ್ಪೆಕ್ಟರ್ ಪಾತ್ರ ಇದೆ. ಚೆನ್ನಾಗಿ ಅಭಿನಯಿಸಿದ್ದೀನಿ. ಮತ್ತೆ ಸ್ಕ್ರಿಪ್ಟ್ ಕೂಡ ಅಷ್ಟೇ, ಈ ಪೊಲೀಸು ಮತ್ತೆ ಈ ರೌಡೀಸು ಮತ್ತೆ ಈ ಒಂದು ಮಕ್ಕಳ ಸಿನಿಮಾ ಇದ್ರ ಬಗ್ಗೆ ಓಡುತ್ತೆ. ನಾನೇನು ಹೇಳ್ತೀನಿ ಅಂದ್ರೆ, ಇವತ್ತಿನ ದಿವಸ ಈ ಕನ್ನಡ ಮಾಧ್ಯಮ ಶಾಲೆಗೆ ಇವಾಗ ಸಾರ್ ಹೇಳ್ದಂಗೆ ಪಾತಾಳ ಕುಸ್ಬಿಟ್ಟಿದೆ. ಆದ್ದರಿಂದ ಇವತ್ತು ನಾನೇನು ಹೇಳ್ತೀನಿ ಅಂದ್ರೆ, ಈ ಒಂದು ವಿದ್ಯಾಮಂತ್ರಿ ಇದ್ದಾರೆ, ಶಿಕ್ಷಣ ಮಂತ್ರಿಗಳು, ಈ ಸಿನಿಮಾಕ್ಕೆ ನಮಗೆ ಹೆಚ್ಚಿನ ಒಂದು ಪ್ರೋತ್ಸಾಹ ಕೊಡಬೇಕು. ಈ ಸಿನಿಮಾ ನಾವು ಟ್ರೈಲರ್ ಆಗಲಿ, ಇನ್ನೊಂದು ಒಂದು ಪ್ರೀಮಿಯರ್ ಶೋ ಆಗಲಿ ಮಾಡುವಾಗ ಕೆಲವು ಉನ್ನತ ಮಟ್ಟದ ಒಂದು ಅಧಿಕಾರಿಗಳನ್ನ, ಅಂದ್ರೆ ಸರ್ಕಾರದಲ್ಲಿರುವಂತಹ ಶಿಕ್ಷಣ ಸಚಿವರನ್ನೆಲ್ಲ ಕರ್ಕೊಂಡ್ಬಂದು ಕುಂಡ್ರಿಸಿ ಈ ಸಿನಿಮಾ ನೋಡಿ ಇನ್ನೂ ಮಾಧ್ಯಮ ಮಿತ್ರರು ಹೆಚ್ಚಿನ ಪ್ರಚಾರ ಕೊಡಬೇಕು. ಯಾಕಂದ್ರೆ ಈ ಗೌರ್ಮೆಂಟ್ ಸ್ಕೂಲಲ್ಲಿ ಓದ್ತಾ ಇರುವಂತ ಮಕ್ಕಳಿಗೆ ಏನೇನು ಬೆನಿಫಿಟ್ಸ್ ಸಿಗ್ತಾ ಇದೆ ಅಂತವರು, ಆಮೇಲೆ ಸಾರ್ ಹೇಳ್ದಂಗೆ ಇಲ್ಲಿ ಅನೇಕ ಹಿರಿಯ ಮಹನೀಯರುಗಳು ಓದಿರಂತಹ ಶಾಲೆ, ಇದನ್ನು ಇನ್ನೂ ಹೆಚ್ಚಿನ ಅಭಿವೃದ್ಧಿ ಗೌರ್ಮೆಂಟ್ ಶಾಲೆಗೆ ಸರ್ಕಾರ ಕೊಟ್ಟು ಒಂದು ಗೌರ್ಮೆಂಟ್ ಸ್ಕೂಲ್ ಮಕ್ಕಳನ್ನ ಒಂದು ಉನ್ನತ ಮಟ್ಟಕ್ಕೆ ಕರ್ಕೊಂಡು ಹೋಗ್ಬೇಕು ಅಂತ ಈ ಸಿನಿಮಾವನ್ನ ನಮ್ಮ ಡೈರೆಕ್ಟರ್ ಆದ ಕಾರ್ತಿಕ್ ಅವರು ಬಹಳ ಅದ್ಭುತವಾಗಿ ಮಾಡಿದ್ದಾರೆ. ಯಾಕಂದ್ರೆ ಎಲ್ಲರೂ ಸಾರ್ ಹೇಳ್ದಂಗೆ ಕಮರ್ಷಿಯಲ್ ಸಿನಿಮಾ ಮಾಡ್ಬೋದಾಗಿತ್ತು. ಅವರು ಕಾನ್ಸಂಟ್ರೇಷನ್ ಬಂದು ಈ ಒಂದು ಬಡ ಮಕ್ಕಳ ಮೇಲೆ, ಈ ಒಂದು ಸರ್ಕಾರಿ ಸ್ಕೂಲಿಗೆ ಓದಂತ ಮಕ್ಕಳು ಒಂದು ಹೆಚ್ಚಿನ ಒಂದು ಉತ್ತುಂಗಕ್ಕೆ ಹೋಗ್ಬೇಕು ಅಂತ ಹೇಳಿ ಅದು ಒಳ್ಳೆ ಸಿನಿಮಾ ಮಾಡಿದ್ದಾರೆ. ಸೊ ಅವರ ಡೈರೆಕ್ಷನ್ ನಾನು ಗೊತ್ತಿದ್ದಂಗೆ ಬಹಳ ಅದ್ಭುತವಾಗಿ ಬಂದಿದೆ. ನಾವು ಮೊನ್ನೆ ಡಬ್ಬಿಂಗ್ ಎಲ್ಲ ಮಾಡಿದ್ರಿ. ಬಹಳ ಕಷ್ಟಪಟ್ಟು ಇಷ್ಟಪಟ್ಟು ಮಾಡಿದ್ದಾರೆ. ಆದ್ದರಿಂದ ಮಾಧ್ಯಮ ಮಿತ್ರರು ಈ ಸಿನಿಮಾ ಬಗ್ಗೆ ಹೆಚ್ಚಿನ ಪ್ರಚಾರವನ್ನು ಮಾಡಿ, ಎಲ್ಲರೂ ಪ್ರತಿಯೊಬ್ಬ ನಮ್ಮ ಕನ್ನಡ ಜನ, 6.5 ಕೋಟಿ ಕನ್ನಡಿಗರು ನಮ್ಮ ಥಿಯೇಟರ್ ಬಂದು ಈ ಸಿನಿಮಾವನ್ನು ನೋಡಿ ಪ್ರೋತ್ಸಾಹ ಮಾಡಬೇಕು. ಯಾಕಂದ್ರೆ ಪ್ರತಿಯೊಬ್ಬ ಮನೆಯಲ್ಲೂ ಒಂದೊಂದು ಮಕ್ಕಳು ಇದ್ದೇ ಇರ್ತಾರೆ. ಈ ಮಕ್ಕಳ ಭವಿಷ್ಯ ಏನು, ಹೆಂಗೆ ಅನ್ನೋದ್ರ ಬಗ್ಗೆ ಈ ಸಿನಿಮಾದಲ್ಲಿ ಅದ್ಭುತವಾಗಿ ಹೇಳಿದ್ದಾರೆ. ಆದ್ದರಿಂದ ತಾವು ಮಾಧ್ಯಮ ಮಿತ್ರರು ಈ ಸಿನಿಮಾವನ್ನು ಗೆಲ್ಲಿಸಬೇಕು ಮತ್ತೆ ಹೆಚ್ಚಿನ ಪ್ರಚಾರ ಮಾಡಬೇಕು. ಜನಗಳು ಬಂದು ಈ ನುಡಿಮುತ್ತು ಅನ್ನೋ ಕನ್ನಡ ಸಾಮಾಜಿಕ ಸಿನಿಮಾವನ್ನು ನೋಡಿ ಪ್ರೋತ್ಸಾಹ ಮಾಡಬೇಕು.